ಹಾಸನ ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಹಾಗೂ ಸಹಾಯಕ ಕಾರ್ಯಪಾಲಕ engineer Kavita Maharaja park food court ಪರಿಶೀಲಿಸಿ ಸ್ವಚ್ಛತೆ ಕಾಪಾಡದ ವ್ಯಾಪಾರಿಗಳಿಗೆ ಕಠಿಣ ಎಚ್ಚರಿಕೆ ನೀಡಿದರು. ಮುಂದಿನ ದಿನಗಳಲ್ಲಿ ನಿಯಮ ಉಲ್ಲಂಘಿಸಿದವರ ವ್ಯಾಪಾರದ ಅನುಮತಿ ರದ್ದು ಮಾಡುವುದಾಗಿ ಎಚ್ಚರಿಸಿದರು. ಹಾಸನ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಫುಡ್ ಕೋರ್ಟ್ಗಳಲ್ಲಿ ಸ್ವಚ್ಛತೆ ಕಡ್ಡಾಯ, ಪಾಮ್ ಆಯಿಲ್ ನಿಷೇಧಿಸಿ ರಿಫೈನ್ಡ್ ಆಯಿಲ್ ಬಳಕೆ, ಪ್ಲಾಸ್ಟಿಕ್ ಉಪಯೋಗ ನಿಷೇಧ, ನಿಯಮ ಉಲ್ಲಂಘಿಸಿದರೆ ಹೋಟೆಲ್ಗಳಿಗೂ ಪರಿಶೀಲನೆ, ವಿಸ್ತರಣೆ ಕಠಿಣ ಕ್ರಮ ಅಂತ ಎಚ್ಚರಿಸಿದರು.
ಎಲ್ಲ ಹಾಸನ ಜನತೆಗೆ ನನ್ನ ನಮಸ್ಕಾರಗಳು.
ಯಾವ ಜಾಗ ಅಂತ ಹೇಳಿ.
ಇದು ಸಹ್ಯಾದ್ರಿ ಸರ್ಕಲ್ ಅಲ್ಲಿರುವ ಇದು ಫುಡ್ ಕೋರ್ಟ್. ಇಲ್ಲಿ ನಮಗೆ ಫುಡ್ ಕೋರ್ಟ್ ನ ದರ್ಶನ ಮಾಡೋಣ ಅಂತ ಬಂದು, ಆಗ ಕೆಲವು ಕಡೆ ನಾವು M G road food court ಮಾಡಿದ್ರಿಂದ ಅಲ್ಲಿ ನೋಡ್ಕೊಂಡು ಇಲ್ಲಿ ಒಂದ್ ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ದಾರೆ. ಆದ್ರೆ ಕೆಲವೊಂದು ವಸ್ತುಗಳು ಅವರು ಹೋಮ್ ಮೇಡ್ ಅಂತ ಹೇಳ್ತಾ ಇದ್ದಾರೆ. ಹೋಮ್ ಮೇಡ್ ಬಗ್ಗೆ ನಾವು ತಿ- ವಿಷಯ ತಿಳ್ಕೊಬೇಕು ಅಂತ ಮನೆ ಅಡ್ರೆಸ್ಗಳು ತಗೊಂಡು ಮನೆಗೆ ಹೋಗಿ ನೋಡ್ಬೇಕು ಅಂತಿದೀವಿ. ಮತ್ತೆ ಈಗ ಈ ವಾಟರ್ ಬಿಸ್ಲರಿ ಬಾಟ್ಲ್ದು ಬಗ್ಗೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದೀವಿ. ಮತ್ತೆ ಈಗ ಇದಿದೆಯಲ್ಲ, ಎಂತದು, ಹ್ಮ್, ದೋಸೆ ಹಿಟ್ಟು ಇವೆಲ್ಲ ಕಲಿಸ್ತಾರಲ್ಲ, ಅದನ್ನ ಅವರು ಕೈ ವಾಶ್ ಮಾಡ್ಕೊಳ್ಳದೆ ಕಲಿಸ್ತೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಕಲ್ಸೋರೆ ಒಪ್ಕೊಂಡಿದ್ದಾರೆ. ಇಡ್ಲಿ ಹಿಟ್ಟು ಎರಡು ಕೈಯಲ್ಲಿ ಒಪ್ತೀವಿ ಅದಕ್ಕೆ, ಹ್ಞೂ ನಾನು ಕೈಯಲ್ಲೇ ಮಾಡೋದು ಅಂತ ಒಪ್ಕೊಂಡಿದ್ದಾರೆ. ಅದನ್ನೆಲ್ಲ ಮಾಡಬೇಡಿ ಅಂತಾನು ಅವ್ರಿಗೆ ಹೇಳಿ, ಸೋಟ್ಗಳು ಉಪಯೋಗಿಸಿ ಅಂತ ಹೇಳಿದೀವಿ. ಮತ್ತೆ ಈಗ ಕೆಲವೊಂದು ಇದು ಹ್ಮ್, ಎಣ್ಣೆ ರೀ ರಿಫೈನ್ಡ್ ಆಯಿಲ್ ಉಪಯೋಗಿಸಿ, ಪಾಮ್ ಆಯಿಲ್ ಉಪಯೋಗಿಸ್ಬೇಡಿ ಅಂತ ಹೇಳಿದೀವಿ. ಆಯ್ತು, ಮುಂದೆ ಹಂಗ್ ಮಾಡ್ತೀವಿ ಅಂತ ಹೇಳಿದಾರೆ. ಕೆಲವೊಂದು ಸಣ್ಣ ಪುಟ್ಟ ಕ- ಗಳು ತಿದ್ಕೊಳ್ಳೋಕೆ ಅವ್ರಿಗೆ ಹೇಳಿದೀವಿ ಅಷ್ಟೇ. ಮುಂದೆ ಅವ್ರು ಹೆಂಗ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ನೋಡ್ಬೇಕು.
ಅವ್ರಿಗೆ ದಂಡ ಹಾಕಿದ್ರು, ಏನ್ ಮಾಡಿದ್ರು?
ದಂಡ ಹಾಕಿಲ್ಲ. ಅವ್ರುಗಳು ಮನೆ ಅಡ್ರೆಸ್ ತಗೊಂಡಿದ್ದಾರೆ ಮೇಡಮ್. ಅದನ್ನ ಅವರು ಸರ್ಪ್ರೈಸ್ ವಿಸಿಟ್ ಆಗಿ ಮನೆಗಳಿಗೆ ಹೋಗಿ ನೋಡ್ತಾ ಇವ್ರೆ. ಎಲ್ಲಾರು ಪಾನಿಪುರಿ, ಮಸಾಲ ಎಲ್ಲಾರು ಮನೇಲೇ ಮಾಡ್ತೀವಿ, ಹೋಮ್ ಮೇಡ್ ಅಂತ ಹೇಳಿದಾರೆ. ಸತ್ಯನ ಸುಳ್ಳ ಅಂತ ಹೇಳಿ ಮೇಡಮ್ ಇದು
ಈಗ ಅಲ್ಲಿ ಇರೋ ಐಟಮ್ ಸೀಸ್ ಮಾಡಿದ್ರು, ಹಂಗೆ ಬಿಟ್ರೆ ಅಲ್ಲಿಗೆ?
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮಾತ್ರ ಪ್ಲಾಸ್ಟಿಕ್ ಮಾತ್ರ, ಯಾವ್ದನ್ನು ಫುಡ್ಗಳೇನು ಇದು ಮಾಡಿಲ್ಲ.
ಡಿಸ್ಕಾರ್ಡ್ ಮಾಡಿದ್ದೀವಿ.
ಮತ್ತೆ ಇದು ಎಣ್ಣೆನೂ ಹಂಗೆ ಕೊಟ್ಟಿದೀವಿ, ಅದು ತೆಗಿದಿಲ್ಲ.
ಮುಂದಿಂದ ಅದೇ ತರ ಮಾಡಿದ್ರೆ?
ಅದೇ ಮುಂದೆ ಕ್ರಮ ಕೈ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಅವರೆಲ್ಲ ಕರೆದು ನಮ್ಮ ಇದು ಸಭೆ ಇದಕ್ಕೆ ಎಲ್ಲ ಒಂದು ಸಭೆ ಕರೆಸಿ ಅವ್ರಿಗೆ ವಾರ್ನ್ ಮಾಡ್ತೀವಿ ಅಂತ ಹೇಳ್ತೀವಿ.
ಪರಿಸರ ಪ್ರಭಾರಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕವಿತಾ ಮಾತನಾಡಿ, ಮೊದಲ ಬಾರಿ ಎಚ್ಚರಿಕೆ, ಮುಂದಿನ ಬಾರಿ ಸ್ವಚ್ಛತೆ ಇಲ್ಲದಿದ್ದರೆ ನೇರ ದಂಡ, ಪ್ಲಾಸ್ಟಿಕ್ ನ್ಯೂಸ್ ಪೇಪರ್ ಪ್ಯಾಕ್ ನಿಷೇಧ, ಅಡಿಕೆ ಬಾಳೆ ಎಲೆ ಬಳಕೆ ಕಡ್ಡಾಯ, ಕಳಪೆ ಆಹಾರದಿಂದ ಹೃದಯಾಘಾತದ ಅಪಾಯ, ಮನೆಯಲ್ಲಿ ತಯಾರಿಸಿದ ಆಹಾರ ಸೇವನೆ ಉತ್ತಮ ಅಂತ ಹೇಳಿದರು.
ಆ, ಕವಿತಾ ಅಂತ, ಪ್ರಭಾರ ಪರಿಸರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾನು. ಆ, ಈಗ ಒಂದ್ ವಾರ ಆಯ್ತು ಚಾರ್ಜ್ ತಗೊಂಡು. ಬಟ್ ಇದು ಎರಡನೇದು ನಾವು ಫುಡ್ ಸ್ಟ್ರೀಟ್ ಅನ್ನ ವಿಸಿಟ್ ಮಾಡ್ತಾ ಇರೋದು. ಮೊದಲನೇ ಬಾರಿಗೆ ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾ ಇದೀವಿ, ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ಹಾಗಾಗಿ ಯಾರಿಗೂ ಫೈನ್ ಹಾಕಿಲ್ಲ. ಸೊ ಎರಡನೇದು ನಾವು ಇಲ್ಲಿ ನೋಡುವಾಗ ನ- ನಮಗೆ ಒಂದು ಅರ್ಥ ಆಗಿದೆ, M G road food street ಇದ ಮಾಡಿ ವಿಸಿಟ್ ಮಾಡಾದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಎಂ ಜಿ ರೋಡ್ ಅಲ್ಲೂ ಕೂಡ ಜನಗಳು ಅರಿವು ಮೂರ್ ಮೂಡ್ಸಿರೋದ್ರಿಂದ ಸ್ವಲ್ಪ ಜನಸಂಖ್ಯೆನೂ ಕಡಿಮೆ ಆಗಿದೆ. ಈ ಫುಡ್ ಈ ಇದ್ರಲ್ಲಿ ಇನ್ನು ನಾವು ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ ನಾವು ಇನ್ನೊಂದಷ್ಟು ಇದು ಮಾಡ್ಬೋದು, ಹೇಳ್ಬೋದಾಗಿತ್ತು ಇನ್ನು ಏನೇನಿದೆ ಅಂತ.
ಎಸ್, ಹೌದು.
ಫಿಲ್ಟರ್ ಆಗಿರಲ್ಲ. ಎಲ್ಲ ಕಡೆ ಅದೇ ಜಾಸ್ತಿ ಹೋಗ್ತಿದೆ.
ಸೊ ಇಲ್ಲಿ ಹಾಸನಲ್ಲಿ ಆರ್ ಒ ಪ್ಲಾಂಟ್ಸ್ ನಾಯಿ ಕೊಡೆ ತರ ಇದಾಗಿದಾವೆ. ಸೊ ಆರೋಗ್ಯ ಇಲಾಖೆ ಒಂದಷ್ಟು ಆ, ಏನು ಆ, ಏನು ಬಾಟಲ್ಸ್ ಗಳ ಅಂದ್ರೆ ಕಂಪನಿಗಳದ್ದು ಬ್ಯಾನ್ ಮಾಡಿದ್ದಾರೆ, ಅದನ್ನ ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಬಟ್ ನಾವ್ ನೋಡ್ತಾ ಇರಂಗೆ ಅದನ್ನೇ ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ಲಾಸ್ಟಿಕ್ ಕೂಡ ತುಂಬಾ ಯೂಸ್ ಮಾಡ್ತಾರೆ.
ಈ ಮದುವೆ ಸಮಾರಂಭ ಕೆಲವೊಂದು ಅದೇ ತುಂಬಾ
ಆಮೇಲೆ ಎಸ್, ಹೌದು. ಇನ್ನ ಇನ್ನ ಇವನ್ ಮದುವೆ ಸಮಾರಂಭಗಳಿಗೂ ಅಂದ್ರೆ ಒಂದೊಂದಾಗಿ ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ನೆಕ್ಸ್ಟ್ ನಿಮ್ಮ ಒಂದು ಆ, ಇದನ್ನು ನಾವು ಏನೋ ಗೈಡೆನ್ಸ್ ಕೂಡ ತಗೊಳ್ತೀವಿ, ಮಾಧ್ಯಮದವ್ರ ಗೈಡೆನ್ಸ್ ಕೂಡ. ನಿಮ್ಗೂ ಸಾಕಷ್ಟು ಮಾಹಿತಿ ಇರ್ತವೆ, ನಮಗಿಂತ ಜಾಸ್ತಿ ನೀವೆಲ್ಲ ಕಡೆ ಅಡ್ಡಾಡೋದ್ರಿಂದ ನಿಮ್ಗೆ ಮಾಹಿತಿ ಇರ್ತವೆ. ಸೊ ಎರಡನೇದು ಏನು ಅಂತಂದ್ರೆ, ದೋಸೆನ ನಾವು ಇಲ್ಲಿ ಮೇನ್ ನೋಡಿದ್ದು, ಆ ದೋಸೆನ ಮಸಾಲೆ ದೋಸೆನ ಪ್ಯಾಕ್ ಮಾಡಿ ಕೊಡ್ಬೇಕಾದ್ರೆ ಮೇಲ್ ನೋಡಕ್ಕೆ ಎರಡು ಆ, ಆ, ಬಾಳೆ ಎಲೆ ಯೂಸ್ ಮಾಡಿದ್ರು. ಆದ್ರೆ ಫುಲ್ ಆ ಬಾಳೆ ಎಲೆ ಆ ದೋಸೆನ ಕವರ್ ಆಗಿರ್ಲಿಲ್ಲ. ಇನ್ನುಳಿದಿದ್ದ ಅರ್ಧ ಭಾಗ ನ್ಯೂಸ್ ಪೇಪರ್ ಕವರ್ ಆಗಿತ್ತು. ಆ ನ್ಯೂಸ್ ಪೇಪರ್ ಅನ್ನ ನಾವು ಮಾರ್ಬೇಕಾದ್ರೆ ಅವನ ಒಂದು ಗಲೀಜ್ ಇದಕ್ಕೋ ಏನೋ ಹಾಕೊಂಡ್ ಹೋಗಿರ್ತಾರೆ, ಅದನ್ನ ನೆಲಕ್ ಹಾಕೊಂಡೆಲ್ಲ ತುಳ್ದಿರ್ತಾರೆ. ನಮ್ಮನೇಲೆ ನ್ಯೂಸ್ ಪೇಪರ್ ಎಷ್ಟೊಂದ್ ಸತಿ ನೆಲಕ್ ಬಿದ್ದಿರುತ್ತೆ, ಅದನ್ನೇ ತೆಗೆದು ಕೊಟ್ಟಿರ್ತೀವಿ. ಅಂತ ಪೇಪರ್ ಅನ್ನು ಕೂಡ ಪ್ಯಾಕಿಂಗ್ ಯೂಸ್ ಮಾಡ್ತಾ ಇದಾರೆ. ಸೊ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಹಕರನ್ನ ವ್ಯಾಪಾರಸ್ಥರು ದೇವ್ರ ತರ ನೋಡ್ಬೇಕು. ಅದೇ ಅದೇ ರೀತಿ ಇಲ್ಲಿ ಬರೋ ಗ್ರಾಹಕರು ಕೂಡ ಅಂಗಡಿನಲ್ಲಿ ಸ್ವಚ್ಛತೆ ಇದೆಯಾ, ಯಾವ ತರ ಪ್ಯಾಕ್ ಮಾಡ್ಕೊಡ್ತಾ ಇದಾರೆ, ಅವ್ರ ಅವ್ರ ಕೈಯೆಲ್ಲ ನೋಡ್ಬೇಕು, ಗ್ಲೌಸ್ ಯೂಸ್ ಮಾಡ್ತಾ ಇದಾರ ಅಥವಾ ಯಾವ ತರ ಇದೆ ಅವ್ರ ಹಾವ ಭಾವ, ಅವ್ನ ಎಣ್ಣೆ ಕುಡ್ಕೊಂಡ್ ಬಂದಿದಾರ ಹೆಂಗೆ, ಎಲ್ಲ ಎಲ್ಲ ನೋಡ್ಕೊಂಡು ಗ್ರಾಹಕರು ಕೂಡ ಅಲ್ಲಿದ ಒಂದು ಹೈಜೀನ್ ಅನ್ನ ಅಂದ್ರೆ ಸ್ವಚ್ಛತೆಯನ್ನ ನೋಡ್ಕೊಂಡು ಆ ಬ- ಬಂದು ಊಟ.
ಕೆಲವು ಕಡೆ ಬೋಂಡ ಬಜ್ಜಿಗೆಲ್ಲ.
ಈ ಕಾರ್ಯಕ್ರಮದಲ್ಲಿ ಕಾರ್ಯಪಾಲಕ ಇಂಜಿನಿಯರ್ ಕವಿತಾ, ಹಾಸನ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.